ಮುತ್ತುರಾಜ್ ಗೆಳೆಯರ ಬಳಗದ ವತಿಯಿಂದ ಮೂರನೇ ವರ್ಷದ ರಕ್ತದಾನ ಶಿಬಿರ ಮತ್ತು ಅನ್ನದಾನ ಕಾರ್ಯಕ್ರಮ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಐವತ್ತನೇ ವರ್ಷದ ಜನ್ಮದಿನದ ಅಂಗವಾಗಿ ಮುತ್ತುರಾಜ್ ಗೆಳೆಯರ ಬಳಗ ಹಾಗೂ ಯುವ ಸಾಮ್ರಾಜ್ಯ ಬಳ್ಳಾರಿಯವರ ವತಿಯಿಂದ ನಗರದ ಹೊಸ ಬಸ್ ನಿಲ್ದಾಣ ಎದುರುಗಡೆ ಇರುವ ಅಪ್ಪು ಹೋಟೆಲ್ನಲ್ಲಿ ಸ್ವಾಮಿ ವಿವೇಕಾನಂದ ರಕ್ತ ಭಂಡಾರ ಸಹಯೋಗದೊಂದಿಗೆ ಮೂರನೇ ವರ್ಷದ ರಕ್ತದಾನ ಶಿಬಿರ ಮತ್ತು ಅನ್ನದಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಪುನೀತ್ ರಾಜ್ಕುಮಾರ್ ಇದ್ದಿದ್ದರೆ ಹೀಗೆಲ್ಲ ಅದ್ಧೂರಿಯಾಗಿ ಹುಟ್ಟುಹಬ್ಬ ಆಚರಿಸಬೇಕು ಎಂದು ಫ್ಯಾನ್ಸ್ ಅಂದುಕೊಂಡಿದ್ದರೋ ಅದರಂತೆಯೇ ಅದ್ಧೂರಿಯಾಗಿಯೇ ಆಚರಿಸಲಾಗುತ್ತಿದೆ. ಅಪ್ಪು ಕುಟುಂಬಸ್ಥರ ಜೊತೆ ಆಪ್ತರು, ನಟ ನಟಿಯರು, ಅಭಿಮಾನಿಗಳು, ವಿಶೇಷವಾಗಿ ಬಳ್ಳಾರಿಯ ಮುತ್ತುರಾಜ್ ಗೆಳೆಯರ ಬಳಗದ ಮತ್ತು ಯುವ ಸಾಮ್ರಾಜ್ಯದ ನಗುಮೊಗದ ಅರಸನ ಹುಟ್ಟುಹಬ್ಬಕ್ಕೆ ಕಳೆ ತುಂಬಲಿದ್ದಾರೆ. ಜೊತೆಗಿರದ ಈ ಯುವರತ್ನನನ್ನು ಕರುನಾಡು ಎಂದೆಂದಿಗೂ ಜೀವಂತವಾಗಿಸಿಕೊಂಡಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಪ್ಪು ಹೋಟೆಲ್ ಮಾಲೀಕರಾದ ವಿರೂಪಾಕ್ಷಿ, ಅಪ್ಪು ಅಭಿಮಾನಿಗಳಾದ ಗೋಪಾಲ ಗುಗ್ಗರಹಟ್ಟಿ, ಗೌರೀಶ್, ಪವನ್, ರಣಧೀರ್, ಸಂದೀಪ್, ಮಹೇಶ್, ಕೃಷ್ಣ, ಹನುಮಂತ, ಅಜ್ಜಪ್ಪ, ಅಭಿ, ಬೆಳಗಲ್ ವೆಂಕಟೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇದು ಸತತ ಮೂರನೇ ವರ್ಷದಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ ಮುತ್ತುರಾಜ್ ಗೆಳೆಯರ ಬಳಗ ಹಾಗೂ ಯುವ ಸಾಮ್ರಾಜ್ಯ ಬಳ್ಳಾರಿ ಇವರ ಕಡೆಯಿಂದ. ಆ, ನಮ್ಮ ಸಪೋರ್ಟಿಗೆ ನಮ್ಮ ಅಣ್ಣವ್ರು ಇದ್ದಾರೆ. ಅಪ್ಪು ಸ- ಅಪ್ಪು ಹೋಟೆಲ್ ನ ಮ್ಯಾನೇಜರ್ ಇದ್ದಾರೆ. ಅವ್ರು ಭಾರಿ ಸಪೋರ್ಟ್ ಕೊಡ್ತಾ ಇದ್ದಾರೆ ವ- ನಮ್ಮ ರಕ್ತದಾನ ಶಿಬಿರದ ಬಗ್ಗೆ. ಅಪ್ಪು ಕುಮಾರ್ ಸರ್ ಅವರ ಐವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳ ಕೆ- ನಮ್ಮ ಸ- ಸಂಘದ ಪರವಾಗಿ ತಿಳಿಸ್ತಾ ಇಚ್ಛೆ ಇಚ್ಛೆ ಪಡ್ತಾ ಇದೀವಿ ನಾವು.
ಎಲ್ಲರಿಗೂ ನಮಸ್ಕಾರ. ನಾವು ಅಪ್ಪು ಹೋಟೆಲ್ ಓನರ್ ಆಗಿದ್ದೀವಿ. ಈಗ ಅಪ್ಪು ಬಾಸ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರು ಇಲ್ಲದ ಕಾರಣ ನಾವೆಲ್ಲ ಬಹಳ ದುಃಖದಿಂದ ಇದ್ದೀವಿ. ಅದ್ರ ಪರವಾಗಿ ಅವ್ರು ಮಾಡಿರೋ ಕಾರ್ಯಗಳಲ್ಲಿ ಸ್ವಲ್ಪ ನಮ್ ತಿಳಿದಷ್ಟು ನಾವು ಮಾಡ್ಬೇಕಂತೇಳಿ ಅನ್ನದಾನ ಕಾರ್ಯಕ್ರಮ ಮತ್ತು ನಮ್ಮ ಮುತ್ತುರಾಜ್ ಗೆಳೆಯ ಬಳಗದವರು ಎಲ್ಲರೂ ಸೇರಿ ರಕ್ತದಾನ ಮತ್ತು ಅನ್ನದಾನ ಮಾಡ್ತಿದ್ದೇವೆ.
ನಮ್ಮ ಸಂಘ ಬಂದು ಮುತ್ತುರಾಜ್ ಗೆಳೆಯರ ಬಳಗ ಹಾಗೂ ಯುವ ಸಾಮ್ರಾಜ್ಯ ಬಳ್ಳಾರಿ ಕಡೆಯಿಂದ ನಾವಿದು ಮೂರನೇ ವರ್ಷ ರಕ್ತ ಶಿಬಿರ ಮತ್ತು ಅನ್ನದಾನ ಮಾಡಕತ್ತೀವಿ. ಆ, ಎರಡು ವರ್ಷ ಅಲ್ಲಿ ಅಪ್ಪು ಸ್ಟ್ಯಾಚ್ಯೂ ಇದೆಯಲ್ಲ, ಅಲ್ಲಿ ಸ್ಟೇಡಿಯಂ ಹತ್ರ, ಅಲ್ಲಿ ಎರಡು ವರ್ಷ ಮಾಡಿದ್ವಿ. ಇದು ಮೂರನೇ ವರ್ಷ. ಈ ಮೂರನೇ ವರ್ಷ ಇವರು ಅಪ್ಪು ಹೋಟೆಲ್ ಮ್ಯಾನೇಜರ್ ಇವರು ವಿರೂಪಾಕ್ಷ ಅಣ್ಣ ಅಂತೇಳಿ. ಅಪ್ಪು ಅಭಿಮಾನಿಯಾಗಿ ಇವರು ಅನ್ನದ ಕಾರ್ಯಕ್ರಮ ಎಷ್ಟೇ ಆಗ್ಲಿ, ಅರವತ್ತು ಕೆಜಿ ಆಗಲಿ, ಎಪ್ಪತ್ತು ಕೆಜಿ, ನೂರು ಕೆಜಿ ಆಗಲಿ ನಾನು ಮಾಡಿಸ್ತೇನೆ ಅಂತ ಮುಂದೆ ಬಂದಾರ. ಅವ್ರ ಸಪೋರ್ಟ್ ನಮ್ಗೆ ಯಾವಾಗ ಇರುತ್ತೆ. ಅಪ್ಪು ಸರ್ ಇಲ್ಲ ಅಂತ ನಾವ್ ಏನ್ ಬೇಜಾರಿಲ್ಲ. ಅವ್ರು ನಮ್ಮ ಪ್ರತಿಯೊಬ್ಬ ಸಣ್ಣ ಹುಡುಗರಿಂದ ದೊಡ್ಡವರವರೆಗೆ ಅದಾರ. ಅವ್ರು ಮಾಡಿರೋ ಕೆಲಸಗಳು, ಕಾರ್ಯಗಳು ಯಾವತ್ತೂ ಮರೆಯಕ್ಕಾಗಲ್ಲ. ಅವರ ದಾರಿ ಅಂತ ನಾವು ನಡಿತೀವಿ ನಮ್ಮ ಗ್ರೂಪ್ ಕಡೆಯಿಂದ.